ಕರ್ನಾಟಕದಲ್ಲಿ ಇನ್ನೊಂದು ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗ್ತಾ ಇದೆ. ಈ ವಂದೇ ಭಾರತ್ ರೈಲು ಎಲ್ಲಿಂದ ಎಲ್ಲಿಗೆ ಇರ್ತದೆ, ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕರ್ನಾಟಕಕ್ಕೆ ಇನ್ನೊಂದು ಹೊಸ ವಂದೇ ಭಾರತ್ ರೈಲಿನ ಸೇರ್ಪಡೆ ಆಗ್ತಾ ಇದೆ. ಅದು ಬೆಂಗಳೂರಿಂದ ಮದುರೈಗೆ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗ್ತಾ ಇದೆ. ಸದ್ಯದಲ್ಲೇ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗಲಿದೆ. ರೈಲಿನ ಸಮಯದ ಬಗ್ಗೆ ನೋಡೋದಾದ್ರೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ರೀತಿಯಲ್ಲಿ ಇರಲಿದೆ ಅಂತೆ. ಬೆಂಗಳೂರಿಂದ ಮಧ್ಯಾಹ್ನ 1:45 ಹೊರಡುತ್ತದೆ ರೈಲು. ಮಧುರೈನ ರಾತ್ರಿ 10:25 ನೀವು ಹೋಗಿ ಮಧುರೈನ ತಲುಪ್ತೀರಾ. ಮಧ್ಯಾಹ್ನ 1:45ಕ್ಕೆ ಹೊರಟು ರಾತ್ರಿ 10:25 ನೀವು ಹೋಗಿ ತಲುಪ್ತೀರಾ. ಈ ರೀತಿಯಲ್ಲಿ ಬೆಂಗಳೂರಿಂದ ಮಧುರೈಗೆ ಈ ರೈಲಿನ ವೇಳಾಪಟ್ಟಿ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿಂದ ಮಧುರೈಗಾದ್ರೆ ಈ ರೀತಿಯಲ್ಲಿ ಇರಲಿದೆ. ಇನ್ನು ಮಧುರೈಯಿಂದ ಬೆಂಗಳೂರಿಗಾದ್ರೆ ಮಧುರೈಯಿಂದ ಬೆಂಗಳೂರಿಗೆ ಬೆಳಿಗ್ಗೆ 5:15 ಇರ್ತದೆ. ಮಧ್ಯಾಹ್ನ 1:15 ಬಂದು ನೀವು ಬೆಳಿಗ್ಗೆ ಹೊತ್ತಿಗೆ ಹೊರಟು ಮಧ್ಯಾಹ್ನ ಆಗುವಾಗ ನೀವು ಬಂದು ಮಧುರೈನ ಬಂದು ಬೆಂಗಳೂರಿನ ಬಂದು ತಲುಪ್ತೀರಾ. ಮಧುರೈಯಿಂದ ಬೆಂಗಳೂರಿಗಾದರೆ ಈ ರೀತಿಯಲ್ಲಿ ವೇಳಾಪಟ್ಟಿ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಟಿಕೆಟ್ ದರ ಎಷ್ಟಿರ್ತದೆ, ರೈಲ್ವೆ ಟಿಕೆಟ್ ಬುಕ್ಕಿಂಗ್ ಯಾವಾಗ ಓಪನ್ ಆಗ್ತದೆ, ಇದ್ರ ಬಗ್ಗೆ ಎಲ್ಲ ಸದ್ಯಕ್ಕೆ ಇದುವರೆಗೆ ಮಾಹಿತಿ ಸಿಕ್ಕಿಲ್ಲ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದ್ರೆ ನಾವು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡೇ ಮಾಡ್ತೇವೆ. ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.